ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕಾಶ್ ಅಂತೇಳಿ, ಕಾರಳ್ಳಿ ನಿವಾಸಿ. ಕೃಷಿ ವಿಜ್ಞಾನ ಕೇಂದ್ರ ಹಾಡೇನಹಳ್ಳಿ ವತಿಯಿಂದ ಜೈವಿಕ ವಿಧಾನಗಳ ಮೂಲಕ ಕೀಟ ಮತ್ತು ರೋಗಗಳ ನಿರ್ವಹಣೆ ಬಗ್ಗೆ ಮುಂಚಿತವಾಗಿ ಪ್ರಾತ್ಯಕ್ಷಿಕೆಯನ್ನು, ಜೈವಿಕ ಗೊಬ್ಬರವನ್ನು ಮುಂಚಿತವಾಗಿ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ತೋಟಕ್ಕೆ ಕೊಟ್ಟಿದ್ವಿ. ಜೀವ ಗೊಬ್ಬರವನ್ನು ನಾವು ಕೊಟ್ಟ ಮೇಲೆ ಗಿಡಗಳು ಚೆನ್ನಾಗಿ ಬೆಳವಣಿಗೆ ಆದವು. ರಸ ಇರುವ ಕೀಟಗಳು ಹಾವಳಿ ಜಾಸ್ತಿ ಇತ್ತು. KVK ಅವರು ಅಂಟು ಹಾಳೆಗಳನ್ನ ಕೊಟ್ಟ ಮೇಲೆ ನಮಗೆ ಮುಂಚಿತವಾಗಿ ನೋಡಿ ಈ ಥರ ರಸ ಇರುವಂಥದ್ದು ಜಾಸ್ತಿ ಇತ್ತು. ಅಂಟು ಹಾಳೆ ಕೊಟ್ಟ ಮೇಲೆ ನಮ್ಗೆ ಹಾವಳಿ ಕಡಿಮೆ ಆಯಿತು. ಈಗ ನೋಡಿ ಸದೃಢವಾಗಿ ಒಳ್ಳೆ ಹೆಲ್ದಿಯಾಗಿ ಇವತ್ತು ನಮ್ಮ ಗಿಡಗಳನ್ನ ನಾವು ಬಳಸೋದ್ರಿಂದ ಸಾಕಷ್ಟು ಪ್ರಮಾಣದ ಔಷಧಿಗಳ ನಿರ್ವಹಣೆ ನಮ್ಮ ಕಡಿಮೆ ವೆಚ್ಚದಲ್ಲಿ ಇವತ್ತು ನಿರ್ವಹಣೆ ಆಗ್ತಾ ಇದೆ. ಇದು ನಮ್ಮ ಮುಂಚೆ ಇಷ್ಟು ಈ ಥರ ಹೂವು ಬರ್ತಾ ಇರಲಿಲ್ಲ. ಸಣ್ಣ ಗಾತ್ರ, ಸಣ್ಣ ಕಲರ್ ಕಡಿಮೆ ಇತ್ತು. ಗುಲಾಬಿ ಸ್ಪೆಷಲ್ಲು ಏನು KVK ಅವ್ರು ಕೊಟ್ಟರು, ಆ ನಂತರ ಅದನ್ನು ಹೊಡೆದ ಮೇಲೆ ನಮ್ಮ ಗುಲಾಬಿ ತೋಟದಲ್ಲಿ ಕಲರು ಚೆನ್ನಾಗಿದೆ, ಹೂವಿನ ಗಾತ್ರನೂ ಚೆನ್ನಾಗಿ ಬರ್ತಾ ಇದೆ, ಮತ್ತು ಸ್ಟಮ್ಮು ಉದ್ದ ಇದೆ. ಇದು ನಮಗೆ ತುಂಬ ಅನುಕೂಲ ಆಯಿತು. ಮುಂಚೆ ನಮ್ಮ ತೋಟದಲ್ಲಿ ಕಪ್ಪು ಚುಕ್ಕೆ ಮತ್ತು ಹಳದಿ ಎಲೆ ರೋಗ ಜಾಸ್ತಿ ಹಾವಳಿ ಇತ್ತು. KVK ಅವರು ನಮಗೆ ಅಜಾಕ್ಸಿ ಸ್ಟ್ರಾಬಿನ್ ಏನು ಕೊಟ್ಟರು, ಆ ತದನಂತರ ನಮಗೆ ಈ ರೋಗಗಳು ತುಂಬಾ ಕಂಟ್ರೋಲ್ ಬಂದೈತೆ. ಒಟ್ಟಾರೆಯಾಗಿ KVK ವತಿಯಿಂದ ನಮಗೇನು ರೋಗದ ನಿರ್ವಹಣೆಗೋಸ್ಕರ ನಿರ್ವಹಣೆಗೆ ಏನು ನಮಗೆ ಪ್ರಾತ್ಯಕ್ಷಿಕೆಯನ್ನು ಕೊಟ್ಟಿದ್ದರು, ಅದನ್ನು ನಾವು ಉಪಯೋಗಿಸಿ ಬಳಸಿದ ಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ. ನನ್ನ ಕಡೆಯಿಂದ ವೈಯಕ್ತಿಕವಾಗಿ KVK ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ನಾನು ತಿಳ್ಸೋಕೆ ಇಷ್ಟಪಡ್ತೀನಿ.